ನಮಸ್ಕಾರ, ನನ್ನ ಹೆಸರು ಅದಿತಿ. ಇಂದಿನ ಸಚೇತನ ಕಾರ್ಯಕ್ರಮದಲ್ಲಿ ನನಗೆ ಬಂದಿರುವ ವಿಷಯ ತರಕಾರಿಗಳ ಪರಿಚಯ. ಕೆಲವು ಸಾಮಾನ್ಯ ತರಕಾರಿಗಳ ಹೆಸರುಗಳು: ಆಲೂಗಡ್ಡೆ, ಟೊಮೆಟೊ, ಕ್ಯಾರೆಟ್, ಈರುಳ್ಳಿ, ಬೆಂಡೆಕಾಯಿ, ಬೀನ್ಸ್, ಪಾಲಕ್, ಹೂಕೋಸು, ಮೂಲಂಗಿ, ಸೌತೆಕಾಯಿ, ಕುಂಬಳಕಾಯಿ, ಕ್ಯಾಪ್ಸಿಕಮ್ ಮತ್ತು ಬಟಾಣಿ. ತರಕಾರಿಗಳು ಆರೋಗ್ಯಕರ ಆಹಾರದ ಒಂದು ಮುಖ್ಯ ಭಾಗವಾಗಿದ್ದು, ನಮ್ಮ ದೇಹಕ್ಕೆ ಬೇಕಾದ ಶಕ್ತಿ ಮತ್ತು ಪೋಷಕಾಂಶಗಳನ್ನು ಒದಗಿಸುತ್ತವೆ. ಕೆಲವು ಪ್ರಮುಖ ತರಕಾರಿಗಳ ವಿಧಗಳು: ಬೇರು ತರಕಾರಿಗಳು ಆಲೂಗಡ್ಡೆ, ಕ್ಯಾರೆಟ್, ಮೂಲಂಗಿ, ಬೀಟ್ರೂಟ್ ಇತ್ಯಾದಿ. ಎಲೆಗಳ ತರಕಾರಿಗಳು ಪಾಲಕ್, ಲೆಟಿಸ್, ಕ್ಯಾಬೇಜ್ ಅಥವಾ ಎಲೆಕೋಸು. ಕುಕುರ್ಬಿಟ್ ಕುಟುಂಬದ ತರಕಾರಿಗಳು ಸೌತೆಕಾಯಿ, ಕುಂಬಳಕಾಯಿ, ಸೋರೆಕಾಯಿ ಇತ್ಯಾದಿಗಳು. ನೈಟ್ಶೇಡ್ ಕುಟುಂಬದ ತರಕಾರಿಗಳು ಟೊಮೆಟೊ, ಬದನೆಕಾಯಿ, ಬೆಳ್ಳುಳ್ಳಿ. ದ್ವಿದಳ ಧಾನ್ಯಗಳು ಬೀನ್ಸ್ ಮತ್ತು ಬಟಾಣಿ ಇತ್ಯಾದಿ. ಇತರೆ ತರ ಇತರೆ ಬೆಂಡೆಕಾಯಿ, ಕ್ಯಾಪ್ಸಿಕಮ್, ಹೂಕೋಸು, ಕಾರ್ನ್. ಈ ತರಕಾರಿಗಳು ವಿವಿಧ ಕಾಯಿಲೆಗಳಿಂದ ನಮ್ಮನ್ನು ರಕ್ಷಿಸುತ್ತದೆ ಮತ್ತು ದೇಹವನ್ನು ಆರೋಗ್ಯವಾಗಿಡಲು ಸಹಾಯ ಮಾಡುತ್ತದೆ. ಧನ್ಯವಾದಗಳು.